ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. ಮೊದಲನೆಯ ಒಗಟು: ಮೂರು ಪಕ್ಷಿಗಳು ಗೂಡಿಗೆ ಹೋಗುವಾಗ ಬೇರೆ ಬೇರೆ ಬಣ್ಣ, ಬರುವಾಗ ಒಂದೇ ಬಣ್ಣ, ಏನದು? ಉತ್ತರ: ಎಲೆ ಅಡಿಕೆ ಸುಣ್ಣ. ಎರಡನೆಯ ಒಗಟು: ಆಕಾಶದೊಳಗಿನ ಗಿಣಿ, ಊಟದ ಹೊತ್ತಿಗೆ ರಾಣಿ, ಏನದು? ಉತ್ತರ: ಬಾಳೆ ಎಲೆ. ಮೂರನೆಯ ಒಗಟು: ಎರಡು ಬಾವಿಗಳ ನಡುವೆಯೊಂದು ಸೇತುವೆ, ಏನಿರಬಹುದು? ಉತ್ತರ: ಮೂಗು. ಹಸಿರು ಮುಖಕ್ಕೆ ವಿಪರೀತ ಕೋಪ, ಕೋಪ ಮಾಡಿಕೊಳ್ಳದೆ ನಾನು ಯಾರೆಂದು ಹೇಳಿ ನೋಡೋಣ. ಉತ್ತರ: ಮೆಣಸಿನಕಾಯಿ. ಅಜ್ಜಿ ಗುದ್ದಿದರೆ ಮೈಯೆಲ್ಲ ಮಕ್ಕಳು, ನಾನ್ಯಾರೆಂದು ಹೇಳಿ? ಉತ್ತರ: ಬೆಳ್ಳುಳ್ಳಿ. ಹಗಲಲ್ಲಿ ಮಾಯ, ರಾತ್ರಿಯಲ್ಲಿ ಪ್ರತ್ಯಕ್ಷ, ಈಗ ಹೇಳಿ ನಾನು ಯಾರು? ಉತ್ತರ: ನಕ್ಷತ್ರ. ಹೋಗೋದು ಮುಳುಗೋದು ತರೋದು ಏನು? ಉತ್ತರ: ಬಿಂದಿಗೆ. ಕಿರೀಟ ಇದೆ, ರಾಜ ಅಲ್ಲ, ಕಾಲ ತಿಳಿಸುತ್ತದೆ, ಗಡಿಯಾರವಲ್ಲ. ಹಾಗಾದರೆ ಇದೇನು ಕಂಡುಹಿಡಿಯಿರಿ ನೋಡೋಣ. ಉತ್ತರ: ಕೋಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ.